ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನ ನಿರ್ಣಯ ಬುಕ್ಕಲ್ಲಿರುವಂಥ ಎಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ, ಇನ್ನೂ ಎಷ್ಟೋ ವಿಷಯಗಳು ನಿಮಗೆ ತಿಳಿಸ್ಬೇಕಾಗಿದೆ. ಬಡಿಹೋರಿ ಬ್ರಹ್ಮಯ್ಯನವರ ಕಾಲಜ್ಞಾನದಲ್ಲಿರುವಂಥ ಕೆಲವಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಬೇಕು. ಇವತ್ತು ಆ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಅಂದರೆ, ನಾವು ತಿಳ್ಕೊಬೇಕಾಗಿರೋದು, ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಕೆಲವಷ್ಟು ವಚನಗಳಿದೆ. ಅಂಥದ್ದನ್ನು ಅರ್ಥ ಮಾಡ್ಕೊಳ್ಳೋ ಕೆಲಸ ಮಾಡೋಣ. ಎಲ್ಲದನ್ನು ಪಾಲಿಸೋಕ್ಕಾಗಲಿಲ್ಲ ಅಂದರೂ ಒಂದು ಎರಡು ಪರ್ಸೆಂಟ್ ಒನ್ ಪರ್ಸೆಂಟ್ ಆದರೂ ಪಾಲಿಸೋ ಟ್ರೈ ಮಾಡೋಣ. ಟ್ರೈ ಮಾಡಿದ್ರೆ ಯಾವತ್ತೋ ಒಂದಿನ ಆಗಬಹುದು. ಪ್ರಯತ್ನ ಮಾಡೋದು ನಮ್ಮ ಕೈಲಿರುತ್ತೆ, ಆ ಪ್ರಯತ್ನ ನಾವು ಮಾಡ್ತಾ ಇರೋಣ. ಇನ್ನು ಈ ವಚನಗಳಲ್ಲಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಾದರೂ ಡೌಟ್ಗಳು ಅದು ಇದು ಇದ್ದರೆ ನಾನು ನೆಕ್ಸ್ಟ್ ಟೈಮ್ ಪ್ರೋಗ್ರಾಮ್ಗಳಲ್ಲಿ ಚನ್ನಬಸವಾನಂದ ಸ್ವಾಮೀಜಿಗಳ ಜೊತೆ ಕೂತಾಗ ಕ್ಲಾರಿಫೈ ಕೊಡುವಂಥ ಕೆಲಸ ಮಾಡ್ತೀನಿ. ಸದ್ಯಕ್ಕೆ ಬಡಿಹೋರಿ ಬ್ರಹ್ಮಯ್ಯನವರ ಕಾಲಜ್ಞಾನದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇವರು ಅವ್ರ ವಚನಗಳಲ್ಲಿ ತಿಳಿಸಿರೋದೇನೆಂದ್ರೆ, ಕಲಿಯುಗದೊಳಗೆ ನಡೆಯು ಸೌಮ್ಯನಾಮ ಸಂವತ್ಸರ ದುರ್ಗಿಯರಿಂದು ಮಹಾ ಅದ್ಭುತ ಭೀಕರವಾಗುವುದು. ಸೌಮ್ಯನಾಮ ಸಂವತ್ಸರದಲ್ಲಿ ದುರ್ಗಿಯರಿಂದ ಮಹಾ ಅದ್ಭುತ ಭೀಕರವಾಗುವುದು. ಆ ಟೈಮಲ್ಲಿ ಕಲಿಯುಗದಲ್ಲಿ ಸೌಮ್ಯನಾಮ ಸಂವತ್ಸರದಲ್ಲಿ ಅದ್ಭುತಗಳು ಕಾಣಿಸುತ್ತೆ, ಜೊತೆಗೆ ಕೆಟ್ಟದು ಆಗುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಸೌಮ್ಯನಾಮ ಸಂವತ್ಸರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಮೂವತ್ತು ಈ ಟೈಮಲ್ಲಿ ಭೀಕರವಾದ ಕೆಲಸಗಳು ಭೂಮಿ ಮೇಲೆ ಆಗುತ್ತೆ ದುರ್ಗಿಯರಿಂದ ಅಂತ ತಿಳಿಸ್ತಾರೆ. ಅತ್ತ ಕೈಲಾಸದಲ್ಲಿ ಈಶ್ವರನು ಮಾರಿ ಮಸಣಿಯರಾದಿಯಾದ ಒಂದು ನೂರು ಎಂಟು ದುರ್ಗೆಯರ ಕರೆಸಿ, ನೂರ ಎಂಟು ದುರ್ಗೆಯರನ್ನ ಕರೆಸ್ತಾರೆ. ಅಂದ್ರೆ ಮಾರಿ ಮಸಣಿಯರು ಅಂತಾನೆ ಕರೆದಿದ್ದಾರೆ ಇವರು. ವಿಳ್ಯಾವ ಕೊಡಿಸಿ ನಾರದನಿಂದ ಕೈಲಾಸದ ಏಳು ಬಾಗಿಲು ತೆಗೆಯಿಸಿ ಅವರು ಸೋಲು ಗೆಲುವು ಕಟ್ಟಿಕೊಂಡು ಧಾರಣಿಗೆ ಬಂದು ನಿಂದು. ಅವರು ಸೋಲು ಗೆಲುವಿನ ಜೊತೆ ಅಂದ್ರೆ ಈ ನೂರ ಎಂಟು ದುರ್ಗೆಯರು ಭೂಮಿಗೆ ಬರ್ತಾರೆ, ಕೈಲಾಸದ ಏಳು ಬಾಗಿಲನ್ನು ತೆಗೆಸಿ ಭೂಮಿಗೆ ಬರ್ತಾರೆ ಅಂತ ತಿಳಿಸ್ತಾರೆ. ಒಬ್ಬೊಬ್ಬರು ನೂರು ನೂರು ಸಾವಿರ ಕೋಟಿ ಅರ್ಬುದ ನಿರ್ಬುರ್ಧಕವು ಮಹಾರ್ಕವು ಪದ್ಮ ಮಹಾಪದ್ಮಗಳ ಲೆಕ್ಕದಿಂದ ತಮ್ಮ ತಮ್ಮ ದಂಡು ಮಂಡಿಸಿಕೊಂಡು ದಂಡನಾಯಕ ಓದ ರಾಕ್ಷಸನಾಮ ಸಂವತ್ಸರದ ಹದಿಮೂರು ಬಾರಿ ತಿರುಗಿ ಬಂದಂದಿಗೆ ದಿನ ಮಾನದುರ್ಗಿಯರಾಗಿ ಒಬ್ಬರ ಹಿಂದೆ ಒಬ್ಬೊಬ್ಬರಾಗಿ ಭುವನದೊಳಗೆ ಹೊಕ್ಕು ತಾವು ಮಾಡುವ ಉದ್ಯೋಗ ಕಾರ್ಯಗಳ ಮಾಡುತ್ತಾ ಸೌಮ್ಯನಾಮ ಸಂವತ್ಸರದಲ್ಲಿ ಒಮ್ಮುಖವಾಗಿ ಬಡಿದಾಡಿ ಶ್ರೀರಂಗದಲ್ಲಿ ನಿಂತು ನಡೆಯುವ ಆನಂದರಾಮ ಸಂವತ್ಸರಕ್ಕೆ ಪ್ರಭು ಪ್ರಥಮರು ಬರಲಾಗ ಆರತಿಯ ಹಿಡಿದು ಹೋಗಿ ಎತ್ತಿ ಬರ್ಗನಿಗೆ ಬೀಳ್ಕೊಂಡು ಸ್ವರ್ಗಕ್ಕೆ ಗಮನಿಸುವವರು. ಇಲ್ಲಿ ಇಷ್ಟೊಂದು ವಚನದಲ್ಲಿ ಒಂದೇ ಕ್ಲೀನಾಗಿ ಅರ್ಥ ಆಗೋ ಒಂದು ಮಾತನ್ನು ಹೇಳ್ತಾರೆ. ಹದಿಮೂರು ಸಂವತ್ಸರದಲ್ಲಿ ದಂಡು ದಂಡಾಗಿ ಮಹಾದುರ್ಗೆಯರು ಬಂದು ಅವರವರ ಕೆಲಸ ಮಾಡಿದ್ದಾರೆ. ಆದರೆ ಹದಿಮೂರು ಸಂವತ್ಸರ ಆದ ಮೇಲೆ, ಅಂದ್ರೆ ಸೌಮ್ಯನಾಮ ಸಂವತ್ಸರ ಮತ್ತೆ ಬಂದಾಗ ಹದಿಮೂರು ರಾಕ್ಷಸನಾಮ ಸಂವತ್ಸರದಲ್ಲಿ ದುರ್ಗೆಯರು ಬಂದು ಹೋಗಿದ್ದಾರೆ. ರಾಕ್ಷಸನಾಮ ಸಂವತ್ಸರ ಈಗ ಹಿಂದೆ ಅರವತ್ತು ವರ್ಷ ಅರವತ್ತು ವರ್ಷಕ್ಕೊಂದ್ಸಲ ಹದಿಮೂರು ಸಂವತ್ಸರದಲ್ಲಿ ಬಂದು ಹೋಗಿದೆ. ಮತ್ತೆ ರಾಕ್ಷಸನಾಮ ಸಂವತ್ಸರ ಎರಡ್ ಸಾವಿರದ ಮೂವತ್ತೈದಕ್ಕೆ ಬರುತ್ತೆ. ಆದ್ರೆ ಇಲ್ಲಿ ಮೆನ್ಷನ್ ಮಾಡ್ತಾ ಇರೋದು ಏನು ಅಂದ್ರೆ, ಹದಿಮೂರು ಸಂವತ್ಸರಗಳು ರಾಕ್ಷಸನಾಮ ಸಂವತ್ಸರದಲ್ಲಿ ದುರ್ಗೆಯರು ಬಂದು ಹೋಗಿದ್ರು ಕೂಡ ಬೇರೆ ಬೇರೆ ದುರ್ಗೆಯರು ಬಂದು ಹೋಗಿದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಮೂವತ್ತು ಈ ಸಮಯದಲ್ಲಿ ನೂರ ಎಂಟು ಜನ ದುರ್ಗೆಯರು ಒಟ್ಟಿಗೆ ಬರ್ತಾರೆ. ನೂರ ಎಂಟು ಜನ ದುರ್ಗೆಯರು ಅಂದ್ರೆ ಅದರಲ್ಲಿ ಮಾರಿನೂ ಇದೆ, ಮಸಣಿಕಮ್ಮನೂ ಇದೆ, ಎಲ್ಲಾ ತರ ದುರ್ಗೆಯರು ಒಟ್ಟಿಗೆ ಭೂಮಿ ಮೇಲೆ ಬರ್ತಾರೆ. ಶ್ರೀರಂಗದಲ್ಲಿ ನಿಂತು ಆನಂದನಾಮ ಸಂವತ್ಸರಕ್ಕೆ ಕಾಯ್ತಾ ಇರ್ತಾರೆ. ಶ್ರೀರಂಗ ಪಟ್ಟಣದಲ್ಲಿ ನಿಂತು, ಅಂದ್ರೆ ಶ್ರೀರಂಗ ಸರೌಂಡಿಂಗ್ ಅಲ್ಲಿ ನಿಂತು ಆನಂದನಾಮ ಸಂವತ್ಸರ ಬರೋದಕ್ಕೆ ಎರಡ್ ಸಾವಿರದ ಮೂವತ್ತರಿಂದ ಮೂವತ್ನಾಲ್ಕಕ್ಕೆ ಆನಂದನಾಮ ಸಂವತ್ಸರ ಬರುತ್ತೆ. ಈ ದುರ್ಗೆಯರು ಬಂದು ಬಲಿ ಪಡೆಯೋದಕ್ಕೆ ಶುರು ಮಾಡ್ತಾರೆ. ಆನಂದನಾಮ ಸಂವತ್ಸರಕ್ಕೆ ಬಸವಣ್ಣ ಬರೋ ಸಮಯನ ಕಾಯ್ತಾ ಇರ್ತಾರೆ. ಆರತಿ ಎತ್ತೋದಕ್ಕೆ ಆರತಿಗಳನ್ನ ಎಡೆಗಳನ್ನ ರೆಡಿ ಮಾಡ್ತಾರೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ದುರ್ಗೆಯರು ಬಂದು ಮಾಡುತ್ತಿದ್ದ ಉದ್ಯೋಗ ಕಾರ್ಯವು ಮೊದಲ ದಿನಮಾನ ದುರ್ಗಿ ಚನ್ನಣ್ಣ ಉಳಿವಿಗೆ ಹೋದ ಏಳ್ನೂರು ಎಂಬತ್ತು ವರ್ಷ ತುಂಬಲಂದಿಗೆ ಬಂದು ಚರಿಸುತ್ತಿಹಳು ಎರಡು ಮಹಿಮೆಯಳು ಅವಾವ ಕಾಲಕ್ಕೆ ಆಗುವ ಮಳೆ ಬೆಳೆ ಜನನ ಜರಾಮರಣ ಸಹ ಹೆಚ್ಚು ಕಡಿಮೆ ಮಾಡುವವಳು. ಇಲ್ಲಿ ಒಂದು ತಿಳಿಸ್ತಾರೆ, ದುರ್ಗೆಯರು ಬಂದು ಅವರವರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಮೊದಲ ದಿನವಾಗಿ ಮೊದಲ ದಿನವಾಗಿ ದುರ್ಗಿ ಚನ್ನ ಬಸವಣ್ಣ ಉಳಿವಿಗೆ ಬರುವಾಗ, ಅಂದ್ರೆ ಏಳ್ನೂರ ಎಂಬತ್ತು ವರ್ಷ ಮುಗಿದು ನೆಕ್ಸ್ಟ್ ಆನಂದನಾಮ ಸಂವತ್ಸರಕ್ಕೆ ಚನ್ನ ಬಸವಣ್ಣ ಬರುವಾಗ ಮಳೆ ಬೆಳೆ ಜನನ ಮರಣ ಇದೆಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಬಡಿಹೋರಿ ಬ್ರಹ್ಮಯ್ಯನವರು ಅವರ ಕಾಲಜ್ಞಾನದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ಇವರು ತಿಳಿಸ್ತಾರೆ, ಗುರು ಹಿರಿಯರ ರಾಜ ಪ್ರಜೆ ಪರಿವಾರಗೂಡಿ ಹುಸಿದೆಸೆಗೆ ಕೆಡವಿ ಜಾರ ಚೋರರೆನಿಸಿ ಭೂಮಿ ಆಕಾಶದಲ್ಲಿ ಕಾಣಬಾರದಂತಹ ಕಾಣಿಸಿ ಆಚಾರಿಗಳ ಅಂಜಿಸಿ ದುಷ್ಟರನ್ನೇ ಶ್ರೇಷ್ಠರನೆನಿಸಿ ಅತ್ತೆಯ ಸೊಸೆ ನಡೆಸಿಕೊಂಡು ತಂದೆಗೆ ಮಗನು ಅಂಜಿಸಿಕೊಂಡು ಹೆಂಡತಿ ಗಂಡನ ಬಡಿದು ಬಂಟ ಒಡೆಯ ಬಂಟ ಒಡೆಯನಿಗೆರಡು ಬಗೆಯುವವರು ಅಂತ ತಿಳಿಸ್ತಾರೆ. ಇಲ್ಲಿ ಏನಂದ್ರೆ ಗುರು ಹಿರಿಯರು ರಾಜ ಪ್ರಜೆಗಳ ಪರಿವಾರಗಳನ್ನ ಒಟ್ಟಿಗೆ ಸೇರಿಸ್ಕೊಂಡು ಊಸಿ ದೇಶೆಗೆ, ಊಸಿ ಅಂದ್ರೆ ಸುಳ್ಳಿನ ಕಡೆಗೆ ಹುಡ್ಕೊಂಡು ಹೋಗ್ತಾರೆ. ಜಾರ ಚೋರರೆನಿಸಿ ಕಳ್ಳರು ಕೆಟ್ಟ ಕೆಲಸ ಮಾಡೋರು ಭೂಮಿ ಆಕಾಶದಲ್ಲಿ ಎಲ್ಲಾ ಕಡೆ ಕಾಣಿಸಿಕೊಳ್ತಾರೆ. ಆಚಾರಿಗಳೆಲ್ಲ ಅಂಜಿಕೆಯಿಂದ ದುಷ್ಟರನ್ನೇ ಶ್ರೇಷ್ಠರು ಅಂತ ಬದುಕೋ ಕಾಲ ಬರುತ್ತೆ. ಅತ್ತೆ ಸೊಸೆನ ನಡೆಸಿಕೊಂಡು ತಂದೆಗೆ ಮಗನು ಅಂಜಿಕೊಂಡು ಹೆಂಡತಿ ಗಂಡನಿಗೆ ಒಡೆದು ಬದುಕುವಂತ ಕಾಲ ಬರುತ್ತೆ ಅಂತ ತಿಳಿಸಿದ್ದಾರೆ. ಬಂಟ ಒಡೆಯನಿಗೆರಡು ಬಗೆಯುವವರು ಅಂದ್ರೆ ತನ್ನ ಒಡೆಯನಿಗೆ ಎರಡು ಬಗೆಯುವಂತ ಜನಗಳು ಜಾಸ್ತಿ ಆಗ್ತಾರೆ ಅಂತ ತಿಳಿಸ್ತಾರೆ. ಆಳು ಅರಸಾಗಿ ಅರಸು ಆಳಾಗಿ ಏಳುವ ಕೇಳುವ ಶಾಸ್ತ್ರ ಪುರಾಣ ವೇದಗಮನ ಹಗ್ಗ ಮಾಡಿ. ಇಲ್ಲೊಂದು ಮಾತು ಹೇಳ್ತಾರೆ, ಆಳುಗಳು ಅರಸರಾಗ್ತಾರೆ, ಅರಸುಗಳು ಆಳುಗಳಾಗ್ತಾರೆ ಅಂತ ಕಾಲ ಈಗಾಗ್ಲೇ ನಡೀತಾ ಇದೆ. ಶಾಸ್ತ್ರ ಪುರಾಣ ವೇದ ಗಮನ ಹಗ್ಗ ಮಾಡಿ ಇದನ್ನೆಲ್ಲ ಕೇವಲ ಅಂತ ನೋಡೋ ಕಾಲ ಕೂಡ ಬರುತ್ತೆ. ಶೀಲ ಶಕುನಗಳು ಸುಳ್ಳುಗೆಡವಿ ಯಂತ್ರತಂತ್ರ ಮಂತ್ರಾದಿಗಳ ಸತ್ವ ಮುರಿದು ಔಷಧಾದಿಗಳ ಅಬದ್ಧ ಮಾಡಿ. ಶೀಲ ಶಕುನ ಇದನ್ನೆಲ್ಲ ಸುಳ್ಳು ಮಾಡ್ತಾರೆ. ಶೀಲ ಅಂದ್ರೆ ಬೆಲೆನೇ ಇರೋದಿಲ್ಲ ಅದಕ್ಕೆ, ಅದಕ್ಕಿದ್ದಂಥ ಬೆಲೆ ಕಳ್ಕೊಂಡಿರುತ್ತೆ, ಬರೀ ಸುಳ್ಳಲ್ಲೇ ನಡೀತಾ ಇರುತ್ತೆ ಜಗತ್ತು ಅನ್ನೋದು. ಯಂತ್ರ ತಂತ್ರ ಮಂತ್ರ ಇವುಗಳ ವ್ಯಾಲ್ಯೂ ಅನ್ನೋದು ಹೊರಟೋಗಿರುತ್ತೆ. ಸತ್ವ ಅನ್ನೋದು ಯಾವುದ್ರಲ್ಲೂ ಇರೋದಿಲ್ಲ. ಔಷಧಿಗಳಲ್ಲಿದ್ದಂಥ ಶಕ್ತಿ ಕಳ್ಕೊಂಡಿರುತ್ತೆ ಅಬದ್ಧ ಮಾಡಿ. ಇಂತು ಅನಂತ ನೀತಿಯನ್ನು ತಪ್ಪಿಸಿ ಮನುಜರಿಗೆ ದಿನ ದಿನಕ್ಕೆ ವಿಪರೀತ ದುಃಖವನ್ನು ಉಣಿಸಿ ಎಂಥ ದಿನಮಾನ ಬಂತು ಇಂಥ ದಿನಮಾನವ ಎಂದೆಂದು ಕಂಡಿಲ್ಲವೆನಿಸುತ್ತಿಹಳು. ಇಲ್ಲಿ ಮನುಷ್ಯರಿಗೆ ದುಃಖನ ಜಾಸ್ತಿ ಮಾಡುವಂತ ಕಾಲ ಬರುತ್ತೆ. ಎಂಥ ದಿನ ಬಂತು ಅಂತ ಹೊರಗೋ ಕಾಲನ ತಂದಿಡ್ತಾರೆ ದುರ್ಗೆಯರು ಅಂತ ಬಡಿಹೋರಿ ಬ್ರಹ್ಮಯ್ಯನವರು ಬರೀತಾರೆ. ಮಳೆ ಬೆಳೆ ಮಾರಿ ಬಂದು ತನ್ನ ಬಾಗದಿಯಾದ ಬಿರಿಗಾಳಿಯಾದ ಗಾಳಿಯನ್ನು ಕೂಡಿಕೊಂಡು ಲೋಕಕ್ಕೆ ಬೆಳಕಿಲ್ಲದ ಹಾಗೆ ಮಳೆಗಾಳಿಯು ನೆಬ್ಬಿಸಿ ತಂದು ಹಲವು ಫಲಾದಿಗಳ ಕೇಡು ಮಾಡುತ್ತಿಹಳು. ಮಳೆ ಬೆಳೆಯ ಮಾರಿ ಅಂತ ಕರೀತಾರೆ. ಆ ದೇವರು ತನ್ನ ಭಾಗಕ್ಕೆ ಬಂದದ್ದ ಭಾಗವನ್ನ ತೆಗೆದುಕೊಳ್ಳೋದಕ್ಕೆ ಯಾವ ರೀತಿ ಬರ್ತಾಳೆ ಅಂತ ತಿಳಿಸ್ತಾರೆ. ಲೋಕಕ್ಕೆ ಬೆಳಕು ಅನ್ನೋದನ್ನ ಇಲ್ಲದೆ ಇರೋಗ್ ಮಾಡ್ತಾಳೆ. ಮಳೆ ಗಾಳಿಯನ್ನು ನೆಬ್ಬಿಸಿ ತಿಂದು ಹಲವು ಫಲಾದಿಗಳ ಕೇಡು ಮಾಡುತ್ತಿಹಳು. ಜನರಿಗೆ ತಲುಪಬೇಕಾದಂಥ ಫಲಗಳನ್ನ ಕಿತ್ಕೊಂಡು ತಿಂದು ಕೇಡು ಅನ್ನೋದನ್ನ ಈ ದುರ್ಗೆಯರು ಮಾಡ್ತಾರೆ ಅಂತ ತಿಳಿಸ್ತಾರೆ. ಜಲದುರ್ಗಿ ಬಂದು ತನ್ನ ನೂರಾರು ಬಲದಿಂದ ಬಂದು ಹಳ್ಳ ಕೊಳ್ಳ ಬಾವಿ ಹೊಳ್ಳಗಳಲ್ಲಿ ನಿಂತು ಅನೇಕ ಪ್ರಾಣಿಗಳ ಹತವ ಮಾಡುತ್ತಿಹಳು. ಒಂದೊಂದಕ್ಕೆ ಒಬ್ಬೊಬ್ರು ದುರ್ಗಿಯರು ಬರ್ತಾರೆ. ಮಳೆ ಬೆಳೆಗೆ ಒಬ್ರು ದುರ್ಗಿ ಆದ್ರೆ ಕಾಯಿಲೆಗಳಿಗೆ ಒಬ್ರು ದುರ್ಗಿ, ಅದೇ ರೀತಿ ಜಲಕ್ಕೆ ಒಬ್ರು ದುರ್ಗಿ ಅಂತ ಇರ್ತಾರೆ. ಆ ಜಲದುರ್ಗಿ ಬಂದು ಹಳ್ಳ ಕೊಳ್ಳಗಳಲ್ಲಿರುವಂತ ನೀರನ್ನ ಕೆಡುಕು ಮಾಡಿ ಅದನ್ನ ಕುಡಿಯುವಂತ ಪ್ರಾಣಿಗಳಿಗೆ ಹತ ಮಾಡ್ತಾ ಇದ್ದಾಳೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ, ಎಲ್ಲೋದ್ರೂ ನೀರು ಅನ್ನೋದು ಕೆಟ್ಟೋಗ್ತಾ ಇದೆ, ನೀರಿನಿಂದ ಕಾಯಿಲೆಗಳು ಬರ್ತಾ ಇದೆ. ಕಾರಣ ಕೆಮಿಕಲ್ ಮಿಕ್ಸ್ ನೀರು ಕುಡಿದು ಎಷ್ಟೋ ಜನ ಸಾಯ್ತಾ ಇದ್ದಾರೆ, ಕಾಲರಾಗಳು ಬರ್ತಾ ಇದೆ. ಇದ್ರ ಬಗ್ಗೆ ಇಲ್ಲಿ ಅವರ ವಚನಗಳಲ್ಲಿ ಆಗ್ಲೇ ತಿಳಿಸಿದರು, ಇಂತಹ ಕಾಯಿಲೆಗಳ ದುರ್ಗಿಯರು ಬರ್ತಾರೆ ಅಂತ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಮೂವತ್ತರಲ್ಲಿ ಈ ದುರ್ಗಿಯರ ಸಂಖ್ಯೆ ಅನ್ನೋದು ಜಾಸ್ತಿ ಆಗುತ್ತೆ ಅಂತ. ಒಟ್ಟಿಗೆ ನೂರ ಎಂಟು ಜನ ದುರ್ಗಿಯರು ಬರ್ತಾರೆ ಆ ಸಮಯಕ್ಕೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಬೆಳೆಮಂದ ಮಾಡಿ ತನ್ನ ದಳಪತಿಯಾದ ಮಿಡಿ ಚಿವಡತಿಯ ಬಲ ಅರವತ್ತು ಲಕ್ಷ ಗ್ರಹಗಳ ಕೂಡಿ ಬಂದು ಕ್ರಿಮಿಕೀಡಿ ಜಿಟ್ಟಿಗಳ ಹಚ್ಚಿಸಿ ರೋಗಾದಿಯಾದಿ ಮಾರಿ ಬೆಳೆಯ ಕಡಿಮೆ ಮಾಡಿಸುತ್ತಿಹಳು ಅಂತ ತಿಳಿಸ್ತಾರೆ. ಇಲ್ಲಿ ಬೆಳೆಗಳನ್ನ ಕಡಿಮೆ ಮಾಡ್ತಾಳೆ. ತನ್ನ ದಳಪತಿಯ ಜೊತೆಗೆ ಬಂದು ಅರವತ್ತು ಲಕ್ಷ ಗ್ರಹಗಳಲ್ಲಿರುವಂಥ ಕ್ರಿಮಿಕೀಟಗಳಿಂದ ಬರುವಂಥ ಕಾಯಿಲೆಗಳನ್ನ ತಗೊಬಂದು ಭೂಮಿ ಮೇಲೆ ಬಿಡ್ತಾಳೆ. ಇದರಿಂದ ಕೂಡ ಜನ ಸಾಯ್ಬೇಕಾಗತ್ತೆ. ಇವಳು ಕೂಡ ಮಾರಿ ಅಂತಾನೆ ಕರೆದಿದ್ದಾರೆ. ನಡೆಯುವ ಕೀಲಕ ನಾಮ ಸಂವತ್ಸರ ಹಿಡಿದು ಬೀಜವ ಮುರಿದುಲಿದಳು, ಅದರಿಂದ ಲೋಕಕ್ಕೆ ತವಡಿನ ಹೋಳಿಗೆ ಪಾವನವಾಗುವವು.
ಇಲ್ಲಿ ಕೀಲಕನಾಮ ಸಂವತ್ಸರದಲ್ಲಿ ಬೀಜಗಳನ್ನ ಬಲಿ ಪಡಿತಾಳೆ, ಬೀಜಗಳನ್ನ ಮುರಿದುಳಿಯುತ್ತಾಳೆ, ಅದರಿಂದ ತವಡಿನ ಹೋಳಿಗೆ ಪಾವನವಾಗುತ್ತೆ ಅಂತ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೀಲಕನಾಮ ಸಂವತ್ಸರದಲ್ಲಾಗುವಂಥ ವಿಷಯಗಳನ್ನ ಬಡಿಹೋರಿ ಬ್ರಹ್ಮಯ್ಯನವರು ತಿಳಿಸಿದ್ದಾರೆ. ಈ ತರ ಎಷ್ಟೋ ವಿಷಯಗಳಿದೆ ನಾವು ತಿಳ್ಕೊಬೇಕಾಗಿರೋದು. ಇನ್ನ ಮುಂದಿನ ದಿನಗಳಲ್ಲಿ ಕೆಲವಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಕೆಲವಷ್ಟು ಸಂವತ್ಸರಗಳಲ್ಲಿ ಏನೇನು ಆಗುತ್ತೆ ಅಂತ ಅವರು ಕೂಡ ತಿಳಿಸಿದ್ದಾರೆ. ಆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.